ನೀ ಹಾಡ ಹಾಡಕ್ ಬೇಡ ಅನ್ನೋಲ್ಲ, ಬಟ್ ಈ ಸದ್ಯ ಜಾನಪದ ಲೋಕಕ್ಕೆ ಬರುವಂತ ಕನಸು ಕಾಣ್ಬೇಡ. ಮೊದಲು ಚೆನ್ನಾಗಿ ಓದು, ಸ್ಟಡಿ ಮಾಡು, ಜೀವನದಾಗ ಸಾಧನೆ ಮಾಡು. ಮುಂದೆ ನಿನಗೆ ಯಾವ ನೌಕರಿ ಆಗ್ಲಿಲ್ಲ ಅಂದ್ರೆ ದುಡಿಯಾಕ ಹೊಲ ಇರುತ್ತ, ಮತ್ತೆ ಬದುಕಾಕ ಈ ಸಂಗೀತ ಲೋಕ ಜಾನಪದ ಲೋಕ. ದಯವಿಟ್ಟು ಎಲ್ರಿಗೆ ಕೈ ಮುಗಿದು ಹೇಳ್ತೀನಿ ಅಣ್ಣ, ಸಣ್ಣ ಹುಡುಗರಿಗೆ ಈ ಜನಪದ ಲೋಕ ಐತಲ್ರಿ, ಊಟದಾಗ ಉಪ್ಪಿನಕಾಯಿ ಇದ್ದಾಗ ನಾನು ಇದು ಚೆನ್ನಾಗಿ ಓದು, ಎಸ್ ಎಲ್ ಸಿ ಟಾಪ್ ಆಗನಿ.
ತುಂಬಾ ಧನ್ಯವಾದಗಳು.
ಇಂಥವ್ ಹತ್ತು ಹುಡುಗ್ಯಾರ ನಿನ್ನಿಂದ ಬೆನ್ ಹತ್ತಾರ ಮತ್ತ.
ಯಾಕೆ ಆಸೆ ಹಚ್ತೇವ, ನಾ ಸಣ್ಣ ಹುಡುಗದ, ನಾವು ಹೋಗ್ಲಿ ಬಿಡು.
ಹಂಗಾರಾಗಿ S L C ninety nine ಮಾಡಿ ಗಪ್ರಿ ಅವ.
ಚಪ್ಪಾಳೆ.
ಅಪ್ಪಾಜಿ ನಿನ್ನ ಹೆಸರು?
ಅಭಿಷೇಕ್.
ಸ್ಕೂಲ್?
ವಿದ್ಯಾಸ್ಫೂರ್ತಿ.
ಏ ಗಪ್ರಿ, ಏ ಮತ್ ತ್ರಿಶೂಲ್ ಹತ್ತೊಂದು ಬೆನ್ ಹತ್ತಾಳ. ಸ್ಕೂಲ್ಗೆ ಹೋಗಿ ಅಪ್ಪಾಜಿ?
ಹ್ಞೂ ಅಣ್ಣ.
ಎಷ್ಟನೇ ಕ್ಲಾಸ್?
ಐದನೇ ಕ್ಲಾಸ್.
ಐದಾ ನೀ? ಏ ಕರೆ ಹೇಳ, ಏ ಸುಳ್ಳು ಹೇಳ್ಬೇಡ.
ಐದೇ ಅಣ್ಣ.
ಏನ್ರಿ ಸರ್, ಒಂದು ಎಂಟನೇ ತೊಂಬತ್ತು ಅದಾನಂತ ಮಾಡಿನ, ಆಳ ಬಲೆ ಬಿರ್ಸ ಐತ್ರಿ.
ಸೇಮ್ ಜೋಡಿ ಸೇಮ್ ಕಾಣತ್ತ ನನಗೆ.
ಇಲ್ಲ, ನಾ ಸೇಮ್ ಐದನೇತಿದ್ದಾಗ ಹಿಂಗೈತೆ ಅಪ್ಪಾಜಿ. ನಾ ಒಂದು ಮಾತು ಹೇಳ್ತೀನಿ, ಬೇಜಾರಾಗ್ಬೇಡ ನನ್ನ ಮ್ಯಾಗ.
ಅಣ್ಣ.
ನೀ ಹಾಡ ಹಾಡಕ್ ಬೇಡ ಅನ್ನೋಲ್ಲ, ಬಟ್ ಈ ಸದ್ಯ ಜಾನಪದ ಲೋಕಕ್ಕೆ ಬರುವಂತ ಕನಸು ಕಾಣ್ಬೇಡ. ಮೊದಲು ಚೆನ್ನಾಗಿ ಓದು, ಸ್ಟಡಿ ಮಾಡು, ಜೀವನದಾಗ ಸಾಧನೆ ಮಾಡು. ಮುಂದೆ ನಿನಗೆ ಯಾವ ನೌಕರಿ ಆಗ್ಲಿಲ್ಲ ಅಂದ್ರೆ ದುಡಿಯಾಕ ಹೊಲ ಇರುತ್ತ, ಮತ್ತೆ ಬದುಕಾಕ ಈ ಸಂಗೀತ ಲೋಕ ಜಾನಪದ ಲೋಕ. ದಯವಿಟ್ಟು ಎಲ್ರಿಗೆ ಕೈ ಮುಗಿದು ಹೇಳ್ತೀನಿ ಅಣ್ಣ, ಸಣ್ಣ ಹುಡುಗರಿಗೆ ಈ ಜನಪದ ಲೋಕ ಐತಲ್ರಿ, ಊಟದಾಗ ಉಪ್ಪಿನಕಾಯಿ ಇದ್ದಾಗ ನಾನು. ಇದು ನಮ್ಮ ಭಾರತ ಸಂಸ್ಕೃತಿ ಅಲ್ರಿ. ನಾವು ಹಾಡುವಂತ ಹಾಡು ನಮಗೆ ಸಲ್ಲುದಲ್ರಿ. ಅದು ಹೊಟ್ಟೆ ಪಾಡಿಗೆ ಏನೋ ಒಂದು ಮಾಡಿ ಜೀವನ ಮಾಡಾಕತ್ತೀವಿ ವಿನಃ ನಮ್ಮ ಸಂಸ್ಕೃತಿ ಜಾನಪದ ಬ್ಯಾರೇನ ಅದಾವ. ಅದಕ್ಕೆ ದಯವಿಟ್ಟು ಅಣ್ಣ ಮಕ್ಕಳಿಗೆ ಒಳ್ಳೊಳ್ಳೆ ಎಜುಕೇಶನ್ ಕೊಡ್ರಿ, ವಿದ್ಯಾಭ್ಯಾಸ ಮಾಡ್ರಿ ಅಪ್ಪಾಜಿ. ಚೆನ್ನಾಗಿ ಓದು, ಎಸ್ ಎಲ್ ಸಿ ಟಾಪ್ ಆಗನಿ.
ತುಂಬಾ ಧನ್ಯವಾದಗಳು.
ಇಂಥವ್ ಹತ್ತು ಹುಡುಗ್ಯಾರ ನಿನ್ನಿಂದ ಬೆನ್ ಹತ್ತಾರ ಮತ್ತ.
ಯಾಕೆ ಆಸೆ ಹಚ್ತೇವ, ನಾ ಸಣ್ಣ ಹುಡುಗದ, ನಾವು ಹೋಗ್ಲಿ ಬಿಡು.
ಹಂಗಾರಾಗಿ S L C ninety nine ಮಾಡಿ ಗಪ್ರಿ ಅವ.
ಹಾಗೆ
ಅಯ್ಯೋ
ಸರಿ, ತುಂಬಾ ಧನ್ಯವಾದಗಳು.
ಯಾರ ಎಲ್ಲಿ ಅದಾಳ?
ಮೈಲಾರಣ್ಣ ಹೇಳಿದ್ರು, ಮೈಲಾರಣ್ಣ ಹೇಳುವ ಮಾತ್ರ ನೂರಕ್ಕೂ ನೂರು ಸತ್ಯ. ಇದು ಜ ನಿಜವಾದ ಜಾನಪದ ಅಲ್ಲ, ಇದಕ್ಕೆ ಜನಪ್ರಿಯ ಹಾಡುಗಳು ಅಂತಾರೆ. ನಿಜವಾದ ಜಾನಪದ ಹಾಡುಗಳು, ಮೂಲ ಹಾಡುಗಳು, ಆ ಬಿಸುಕಲ್ ಹಾಡಾಗಿರ್ಬೋದು, ಇನ್ನು ಸಾಕಷ್ಟು ಹಾಡುಗಳು ಬರ್ತವೆ. ಅವೆಲ್ಲ ನಿಜವಾದ ಜಾನಪದ ಹಾಡುಗಳು.
ಶೋಭಾನ ಪದ ನಾವ್ ಎಷ್ಟ್ ಹೇಳಿದ್ರ ಕಮ್ಮಿನ.
ಹಾ, ಯಾರ ಆಗಲೇ ಅಮೌಂಟ್ ಕೊಟ್ರಿ ಮಲ್ಲಾಬದಿ ಸರ್ ಅವರು, ಅಪ್ಪ ಸರ್ ಮಲ್ಲಾಬದಿ ಅವರು ಐವತ್ತು ರೂಪಾಯಿ ಕಾಣಿಕೆ ನಮ್ಮ ಮ್ಯೂಸಿಕ್ ಮೈಲಾರಿ ಅವರು ಕೊಟ್ಟಿದ್ದಾರೆ.
ಏ ಕಾಕ ಎಲ್ಲಿ ಹೋಗಿದ್ನಿ? ಬಾಜುರನ ಗೆಳತಿ ಚಾಲು ಮಾಡ್ತಿ, ಅಲ್ಲಿಗೆ ಹೋಗಿದ್ದೆ. ಇನ್ನ ಇನ್ನೊಮ್ಮೆ ಹಾಡ್ತೀನಿ ಗಪ್ಪ. ಅಲ್ಲ ಹಾಡೋ ಟೈಮ್ನ್ಯಾಗ ಬಂಕಿಗೆ ಹೋಗ್ತಾನೆ, ಏನ್ ಮಾಡ್ಲ ನಾನು?
ಈಟ ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ ಅಣ್ಣ, ಒಂಚೂರು ಸೈಡಿಗೆ ಬರ್ರಿ, ಹಿಂದೆ ಹೆಣ್ಮಕ್ಳು ಕೂತಾರ, ದಯವಿಟ್ಟು ಕೈ ಮುಗಿತೀನಿ ಅನುಗುಳ.
ಮ್ಯೂಸಿಕ್ ಮೈಲಾರನ ಕಾರ್ಯಕ್ರಮ ಬರೋಕ್ಕಿಂತ ಜನ ಮೊದಲ ಬಹಳ ಮಂದಿ ಫೋನ್ ಹಚ್ಚಿ ಹಚ್ಚಿ ಮ್ಯೂಸಿಕ್ ಮೈಲಾರನ ಊರಿಗೆ ಬರೋದಿಲ್ಲ ತನ್ಲಿಕತ್ತಿದ್ರು.
ಏ ಹಂಗೆ ಸರ ಇಲ್ರಿ.
ನಾವ್ರಿಗೆ ಒಂದ ಮಾತು ಹೇಳಿದೆ,
ಹಾ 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 ಹಾಡೋಣ ಅಣ್ಣ, ಒಂಚೂರು ಅದನ್ನ ಯಾಕೋ ಕಮ್ಮಿ ಮಾಡಲ್ಲ. ಸಮಸ್ಯೆ ಏನದ ರೀ, ಇಂಚಿಗೇರಿ ಗ್ರಾಮಕ್ಕ ನಾ ಯಾವಾಗಿದ್ರು ಬರ್ತೀನಿ ರೀ, ಬಟ್ ಒಳಗಡೆ ಒಂದು ಕಾರ್ಯಕ್ರಮಕ್ಕೆ ನಾ ಬರಬೇಕು. ಬಟ್ ಟೈಮಿಂಗ್ ಏನಾಗೈತ್ರಿ ಅಣ್ಣ, ಓಪನ್ ಆಗಿ ಹೇಳ್ತೀನಿ, ಇಂಚಿಗೇರಿ ಯಾರು ಎಲ್ಲರೂ ಅದಿರಿ ಹಿರಿಯರ, ಆ ಕಾರ್ಯಕ್ರಮಕ್ಕೆ ಪಗಾರ ಮಾತಾಡಿಲ್ರಿ ನಾ. ನಮ್ಮ ಗುರುಗಳು ಒಂದ ಮಾತಿಗೆ ಬೆಲೆ ಕೊಟ್ಟು ಆರು ಗಂಟೆ ಕಾರ್ಯಕ್ರಮ ಚಾಲೂ ಮಾಡ್ತೀವಿ ಅಂದ್ರು ನಾ ಊರಾಗಿದ್ದ ಬರತೀನಿ. ಅವತ್ತು ಗಂಗಾವತಿ ಶೋ ಅದ ರೀ, ನಾ ಊರಾಗಿದ್ದ ಬರ್ತೀನಿ ರೀ ಗುರುಗಳ, ಡೀಸೆಲ್ಗೆ ಒಂದ್ ರೂಪಾಯಿ ಬ್ಯಾಡ ನನಗ, ಇಂಚಗೇರಿ ಬ್ಯಾರೆ ಇಲ್ಲ, ನಮ್ಮೂರು ಬ್ಯಾರೆ ಇಲ್ಲ, ನಾ ಬರ್ತೀನಂತ ಆಲ್ರೆಡಿ ನಿಡುಗುಂದಿಗೆ ನಾಲ್ಕು ಗಂಟೆ ಆಗಿತ್ರಿ ನಾ ಬಂದಾಗ. ಬಟ್ ಕಮಿಟಿಯರ್ ನನಗೆ ಏನ್ ಹೇಳಿದ್ರು, ಆರು ಗಂಟೆಗೆ ಚಲೋ ಆಗಲ್ರಿ ಅಣ್ಣ, ರಾತ್ರಿ ಒಂಬತ್ತಕ್ಕೆ ಚಲೋ ಆಗುತ್ತಾ, ಹತ್ತಕ್ಕೆ ನಿಮ್ಮನ್ನ ಕಳಿಸ್ತೀನಿ ಅಂದ್ರೆ, ಹತ್ತಕ್ಕೆ ನೀವು ನನ್ನ ಬಿಟ್ರೆ ಗಂಗಾವತಿ ಮುಟ್ಬೇಕಾದ್ರೆ ನಾ ಎರಡು ಗಂಟೆ ಆಗತ್ರಿ. ಮತ್ತ ಅಲ್ಲಿ ಕಮಿಟಿಯರಿಗೆ ಏನ್ ಹೇಳ್ರಿ, ನಾ ಎರಡು ತಿಂಗಳು ಮೊದಲ ಬುಕ್ ಮಾಡಿದ್ರು ಅವ್ರು ನನ್ನ. ಅದಕ್ರಿ ಅಣ್ಣ ದಯವಿಟ್ಟು ಬ್ಯಾರೆ ಸಂದೇಶ ಹೋಗೈತಿ, ಮೈಲಾರಿ ಕೈ ಕೊಡ್ತಾನಂತ ಕೈ ಕೊಟ್ಟಿದ್ದಲ್ರಿ ಅಣ್ಣ ಅದು. ನಿಮ್ಮ ಇಂಚಿಗೇರಿ ಮ್ಯಾಗ ಅಭಿಮಾನ ಇದ್ದಿದ್ದಕ್ಕೆ ರೊಕ್ಕ ಮಾತಾಡ್ಲಾರ್ದ ಬರಾಕ್ ಒಪ್ಕೊಂಡು ನಿಡುಗುಂದಿ ತನ ಬಂದು ಹೊಳ್ಳಿ ಹೋಗಿನ. ಅದಕ್ಕೆ ದಯವಿಟ್ಟು ತಪ್ಪು ಸಂದೇಶ ಯಾರು ಕೊಡಬೇಡ್ರಿ ಅಣ್ಣ.
ಅದಕ್ಕೆ ಒಂದ ಮಾತು ಹೇಳಿದೆ ನಾ, ಮ್ಯೂಸಿಕ್ ಮೈಲಾರನ ಇಲ್ಲಿ ತನ ಇತಿಹಾಸ ಇಲ್ಲ, ಇಲ್ಲಿ ಕೈ ಕೊಟ್ಟಿದ್ದ ಇತಿಹಾಸ ಇಲ್ಲ,
ನಾ ಕೈ ಕೊಡು ಮಗ ಅಲ್ರಿ, ಬ್ಯಾರೆದಾರ ಅದ್ರ ಗಪ್.
ಇನ್ನೊಬ್ರು ಕೈ ಕೊಡಿಸಿ. ಓಕೆ, ಬರ್ಲಿ ಜೋರ.
ಅದೆಲ್ಲ ಮ್ಯಾಲಿಂದ ಒಂದ್ ರೂಪಾಯಿ ಭಾಳ ಇಂಪಾರ್ಟೆಂಟ್.
ಆ ಲಿಸ್ಟ್ ನ ಕಮ್ ಮಾಡ್ಕೊಂಡ್ಬಿಡು.
ಓಕೆ, ಆ ಹಾಡು ಇವತ್ತು ಎಷ್ಟು ಹೆಸರು ತಂದು ಕೊಟ್ಟದಂದ್ರ, ಆ ಸಾಹಿತ್ಯ ಇಷ್ಟು ವೈರಲ್ ಆಗತ್ತಂತ ನಾ ಅನ್ಕೊಂಡಿರ್ಲಿಲ್ಲ. ಅದೆಲ್ಲ ಇಂಚಗೇರಿ ಗ್ರಾಮದ ಗುರು ಹಿರಿಯರ ಆಶೀರ್ವಾದ. ಆ ಹಾಡು ಇವತ್ತು ಕೇಳಿರ್ಬೇಕು, ಬಿ ಆರ್ ಪಿ ಹಾಡು ಬಹಳ ವೈರಲ್ ಆದಂತ ಹಾಡದ. ಆ ನಿಜವಾಗಿ ತಮ್ಮೆಲ್ಲರ ಪ್ರೀತಿಗೆ ನಾ ಚಿರಋಣಿ ಆಗಿರ್ತೀವಿ ಅಂತ ಹೇಳ್ತಾ, ತಾಯಿ ವೀರಮಾತೆ
ಏ ಅಣ್ಣ, ಇಲ್ಲಿ ತ್ರಾಸ ಬ್ಯಾರೆದವ್ರು ತಿಂಗಳಗಟ್ಲೆ ಕನಸು ಕಟ್ಟಾರ ಅವ್ರ ಕಮಿಟಿ ಅವ್ರ ಒಂದು ಕಾರ್ಯಕ್ರಮ ಹಿಂಗ ಆಗ್ಬೇಕಂತ ದಯವಿಟ್ಟು ಸಹಕಾರ ಇರಲಿ. ಹಾಡು ಹಾಸ್ಯ ಈಗ ನೃತ್ಯದ ಮಧ್ಯದಲ್ಲಿ ಈಗ ಹಾಸ್ಯ
ಸ್ವಲ್ಪ ಸಮಾಧಾನ ಇರಣ್ಣ. ಹಾಡಕ ಬಂದಾಳಕ್ಕೆ ಪೇಡ ಮತ್ತೇನು ಎದಕ್ಕೆ ಬಂದಾಳಕ್ಕೆ, ಫ್ರಿಜ್ನಾಗ ಇಡಾಕ ಬಂದಾಳ.
ನಾವ್ ಹೇಳಿವಲ್ಲ ಇಂಚಗೇರಿ ಒಳಗೆ ಇಲ್ಲಿ ಸಮಯದ ಗೆರಿ ಕೊರೆಯಂಗಿಲ್ಲ. ಇವತ್ತು ಮ್ಯೂಸಿಕ್ ಮೈಲಾರೇನ
ಹಾ, ಸಮಯದ ಗೆರೆ ಕೊರೆ ನಾನು ಹಾಕೋಬೇಡ್ರಿ ಅದ್ರಾಗ.
ಸ್ವಲ್ಪ ಸಮಯ ಜಾಸ್ತಿನೇ ಕಾರ್ಯಕ್ರಮ ಮಾಡಿಕೊಡ್ತೇವೆ.
ಹಂಗಂದ್ ಎಂಟ್ ಎಂಟಕ್ ತರಿ ಶಾಲೆ ನನ್ನ ಅಲ್ಲಿ ಕ್ರಾಸ್ ಕಾಯ ಕಚೇರಿಯಲ್ಲಿ. ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ತುಂಬಾ ಧನ್ಯ.
ಇಟ್ಟೋತ್ತಾದ್ರೆ ಯಾರು ಚಪ್ಪಾಳೆ ಹೊಡೆದಿಲ್ಲ. ಹಾ ಹಾ ಹಾ, ಯಾರು ಚಪ್ಪಾಳೆ ಹೊಡೆದಿರಿ
ಹಾ
ಆ ವೀರ ಮಾತೆ ತಾಯಿ ಚೆನ್ನಮ್ಮ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಆಹಾ
ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ಮ ಕೂತೀರಿ, ಆ ತಾಯಿ ಲಗುನ ನಿಮ್ಮನ್ನ
ಹಾ ಹಾ ಏನು ನಿಂಗೆ?
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂತೀನಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಓಕೆ, ತುಂಬಾ ತುಂಬಾ ನಡಿಗ್ರೆ. ಆರ್ ಸಿ ಬಿ ಫ್ಯಾನ್ಸ್ ಸಿಕ್ಕಾಪಟ್ಟೆ, ಯಾಕಂದ್ರ ಆರ್ ಸಿ ಬಿ ಫೈನಲ್ ಗೆದ್ದಕ್ಕಿಂತ ಪೂರ್ವದಲ್ಲಿ ಒಂದು ಶೈರಿ ಬರೆದಿದ್ದೆ, ಫುಲ್ ವೈರಲ್ ಆಗಿತ್ತು. ಏನಪ್ಪಾ ಅಂತಂದ್ರ, ಎಣ್ಣೆ ತೆಗ್ಯಾಕ ಬೇಕ ಕುಸಿಬಿ, ಕುನಿ ಹಡ್ಡಾಕಬೇಕ ಜೆ ಸಿ ಬಿ. ಎಣ್ಣೆ ತೆಗ್ಯಾಕ ಬೇಕ ಕುಸಿಬಿ, ಕುನಿ ಹಡ್ಡಾಕಬೇಕ ಜೆ ಸಿ ಬಿ. ತಂಡಿದಿಂದಾಗ ತಿಂಡಿ ಅನ್ನೋ ಮಕ್ಕಳನ್ನ ಗೆದ್ದು ಫೈನಲ್ ತಲುಪೈತಿ ನಮ್ಮ ಟೀಮ್.
ಆರ್ ಸಿ ಬಿ ಅಭಿಮಾನಿಗಳಿಗೆ ಪ್ರೀತಿಯ ಸ್ವಾಗತ. ಈಗ ಬನ್ನಿ, ರಾಣಿ ಚೆನ್ನಮ್ಮ ತಾಯಿಯ ಒಂದು ಸೊಗಸಾದ ಸಾಹಿತ್ಯ ಕೇಳಿ ಆನಂದಿಸಿ.